ತಾಳಿ ಅಮ್ಮ, ಮನೋಜಮ್ಮ ಚೆನ್ನಾಗಿ ಬಂದ್ರ? ಬನ್ನಿ ಬನ್ನಿ ಬನ್ನಿ. ಏನಾದ್ರು ತೊಂದ್ರೆ ಆಯ್ತಾ? ಅಲ್ಲಿ ಚೆನ್ನಾಗಿ ನೋಡ್ಕೊಂಡ್ರು? ಹಾ,
ಈಗ ಏನಾಯ್ತಂದ್ರೆ ಇಲ್ಲಿ ಈ ಚಾರ್ಜ್ ಬಿಟ್ರೆ ಮತ್ತೆ ಇಲ್ಲಿ ಯಾವ ಚಾರ್ಜ್ ಸಿಕ್ಕಿರಲಿಲ್ಲ ಯಾರಿಗೂ. ಈ ತರ ನಮ್ಗೆ ಯಾವ ತೊಂದರೆ ಇಲ್ಲ, ಏನಿಲ್ಲ. ನಮ್ಗೆ ಒಂದು ತಂದೆ ತಾಯಿ ಮಕ್ಕಳಂಗೆ ಅವ್ರು ನೋಡಿ ನಮಗೆ ಮಾಡಿ ಕಳ್ಸಿದ್ದಾರೆ. ಯಾರು ಇದ್ರು ಬಡವರು ಇದ್ರು ಯಾರು ಇದ್ರು ಹೋಗಿ ಇದು ಅನುಕೂಲ ಮಾಡ್ಕೊಳ್ಳಿ. ದೇವ್ರು ದಯವಿಟ್ಟು ಇವ್ರ ಕಡೆಯಿಂದ ಏನೋ ದೇವರು ಫಸ್ಟ್, ಆಮೇಲೆ ಇವ್ರ ಕಡೆಯಿಂದ ಒಂದು ಇದು ಆಗ್ತದೆ, ಕೆಲಸ ಆಗ್ತದೆ. ಹೋಗಿ ಬನ್ನಿ, ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿ ನೋಡ್ತಾವ್ರೆ. ಒಂದು ಮಕ್ಕಳಿಗೆ ಯಾವ ತರ ನೋಡ್ತಾರೆ ಆ ತರ ನೋಡಿ ಅವರು ನಮ್ಗೆ ಎಲ್ಲ
ಹೇಳಾಯ್ತಾ?
ಚೆನ್ನಾಗಿ ಮಾಡ್ತಾವ್ರೆ. ಎಲ್ಲ ಊಟದ್ದು ಐತೆ, ಖರ್ಚು ಏನು ಇಲ್ಲ. ಒಂದು ಐನೂರು ರೂಪಾಯಿ ಒಳಗೇನು ಖರ್ಚಾಗಲ್ಲ ನಮ್ಗೆ.
ಎಲ್ಲ ಫ್ರೀ, ಊಟ ತಿಂಡಿ ಎಲ್ಲ.
ಒಂದು ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಖರ್ಚಾಗುತ್ತೆ. ದಯವಿಟ್ಟು ಬಂದು ನೀವು ಹದಿನಾ ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕು ನೋಟ್ರಿ ಸ್ಕೂಲಲ್ಲಿ ಕ್ಯಾಂಪ್ ಬರ್ತಾ ಇದೆ.
ಎಲ್ಲರೂ
ಮತ್ತೆ ಕೈಮೂತಿರಿಂದ ನಮ್ಮ ಬನ್ನೂರಿಂದ ನಮ್ಮ ಕಾಲೇ ಕಾಳಪ್ಪ ಅವ್ರ ಕಡೆಯಿಂದ ನೀವು ಬಂದು ದಯವಿಟ್ಟು ಇವ್ರಿಗೆ ಮೀಟ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ.
ನಮ್ಮ ತಂದೆಯವ್ರ ಹೆಸರು
ಧನ್ಯವಾದಗಳು.
ಎಲ್ಲ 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 ಒಳ್ಳೇದಾಯ್ತು. ಹದಿನಾಲ್ಕನೇ ಹದಿನಾಲ್ಕನೇ ತಾರೀಕು ದಯಮಾಡಿ ಎಲ್ಲರೂ ಬಂದು ಚೆಕಪ್ ಮಾಡಿಸ್ಬೇಕು. ಒಂದ್ ಗಂಟೆಗೆ ಬರ್ಬೇಕು ಎಲ್ಲರೂ, ಸರಿನೇ?
ಯಾರು ಸ್ನಾನ ಮಾಡಬೇಡಿಯಪ್ಪ, ಸ್ನಾನ ಮಾಡಕ್ ಹೋಗ್ಬೇಡಿ.
ದಯಮಾಡಿ ಎಲ್ಲ ನಿಮ್ಮ ಆಶೀರ್ವಾದ ಇರ್ಲಿ.
ಹೇಳಿದಾರ, ಸ್ನಾನ ಮಾಡಕ್ ಹೋಗ್ಬೇಡಿ.
ಇರಪ್ಪ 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 ಇರಪ್ಪ.
ಹ್ಞೂ, ಮಾಡ್ತಾ ಇದ್ದೀನಿ ಬಸ್ನ.
ನಡಿ, ನಿಂತ್ಕೊಳ್ಳಿ ಅಲ್ಲಿ.
ಈ ಕಡೆ ಬರ್ರಿ.
ಬನ್ನಿ ಅಜ್ಜಿ, ಚೆನ್ನಾಗಾಯ್ತಾ ಅಜ್ಜಿ? ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹಿಡೀರಿ, ಅಲ್ಲಿ ನಿಂತ್ಕೊಳ್ಳಿ ಎಲ್ಲ.
ಎಲ್ಲಾರನ್ನ ಆ ಕಡೆ ನೋಡ್ಕಪ್ಪ ನೀನು.
ಅಜ್ಜಿ ನಮಸ್ಕಾರ. ಅಜ್ಜಿ ನಿಧಾನಕ್ಕೆ ಇಳೀರಿ ಅಜ್ಜಿ.
ಏ ನಮಗ್ ಬೇಡ, ಅವ್ರು ಕೊಡಿ ಫಸ್ಟ್. ಪೇಷಂಟ್ ಕೊಡಿ, ಪೇಷಂಟ್ಗೆ.
ಅಜ್ಜಿ ನಿಧಾನಕ್ಕೆ ಬನ್ನಿ.
ಪೇಷಂಟ್ಗಳಿಗೆ ಕೊಟ್ಟು ಕಳಿಸಿ, ನಮಗ್ ಬೇಡ.
ಅಮ್ಮ ಏನಾಯ್ತಾ? ಚೆನ್ನಾಗಾಯ್ತಾ?
ಬನ್ನಿ ಬನ್ನಿ ಅಜ್ಜಿ ಬಾ.
ಹಾ ಸರಿ, ಬನ್ನಿ.
ಅಮ್ಮ ಈ ಕಡೆ ಬಮ್ಮ, ಈ ಕಡೆಗೆ.
ನಿಧಾನಕ್ಕೆ. ಗಲಾಟೆ ಜಾಸ್ತಿ ಇತ್ತು ನಿಮ್ದು. ಹಾ ತಗೊಳ್ಳಿ ತಗೊಳ್ಳಿ, ನಿಧಾನ ನಿಂತ್ಕೊಳ್ಳಿ, ನಿಧಾನಕ್ಕೆ ಬನ್ನಿ. ನೀವು ನಿಂತ್ಕೊಳ್ಳಿ ಅಲ್ಲೇ. ತಗೊಳ್ಳಿ ಅಜ್ಜಿ. ಹಾ ಚೆನ್ನಾಗಿ ಎಲ್ಲ ಜೊತೆಲಿ ಇದ್ರಾ? ಬನ್ನಿ ತಾಯಿ, ನಿಧಾನಕ್ಕೆ
ಅಜ್ಜಿ ಎಲ್ಲ ಈ ಕಡೆ ಬರ್ರಮ್ಮ.
ಆ ಕಡೆಗೆ ಹೋಗಿ,
ಬನ್ನಿ ಅಲ್ಲಿ ನಿಂತ್ಕೊಳ್ಳಿ.
ನಿಧಾನಕ್ಕೆ ಬನ್ನಿ.
ಆ ಕಡೆ ಹೋಗಮ್ಮ.
ನಿಧಾನ ನಿಧಾನಕ್ಕೆ ಇಳೀರಿ, ನಿಧಾನಕ್ಕೆ ಅಜ್ಜಿ, ನಿಧಾನಕ್ಕೆ ಇಳೀರಿ. ಎಲ್ಲ ಚೆನ್ನಾಗಾಯ್ತಾ ಅಜ್ಜಿ? ತಗೊಳ್ಳಿ ಅಜ್ಜಿ, ತಗೊಳ್ಳಿ. ಬನ್ನಿ,
ಬಮ್ಮ ಬಮ್ಮ, ಈ ಕಡೆ ಇಲ್ಲಿಗೆ ಬಮ್ಮ. ಚೆನ್ನಾಗಿ ಮಾಡಿಸ್ಕೊ ಬಂದ್ಯಾ?
ನಿಂತ್ಕೊಳ್ಳಿ ಅಲ್ಲಿ. ಬನ್ನಿ ಗೌಡ್ರ.
ಅಲ್ಲಿ ನಡಿ, ನಿಂತ್ಕೋ.
ಓ ಗೌಡ್ರ ಇವರಪ್ಪ, ಹೊಸ ಗೌಡ್ರು ಎಲ್ಲ ಅಲ್ಲೆಲ್ಲ
ಬರ್ತಾನೆ, ಅಲ್ಲಿ ನಿಂತ್ಕೋ. ಅಲ್ಲಿ ಸ್ಕೂಲ್ ತಕೋಮ.
ಬನ್ನಿ. ಎಲ್ಲರೂ ಚೆನ್ನಾಗಾಯ್ತಾ? ಬನ್ನಿ ತಾಯಿ, ನಿಧಾನಕ್ಕೆ ಬನ್ನಿ ತಾಯಿ, ನಿಧಾನಕ್ಕೆ ಇಳೀರಿ. ಎಲ್ಲ ಚೆನ್ನಾಗಾಯ್ತಾ ತಾಯಿಯಲ್ಲಿ? ನಿಂತ್ಕೊಳ್ಳಿ ತಾಯಿ.
ಏನ?
ಅಲ್ಲ, ನಿಂತ್ಕೊಳ್ಳಿ ಎಲ್ಲ ದಯವಿಟ್ಟು.
ನೀನು ಹೋದ್ಮೇಲೆ ಒಂದು ಫೋನ್ ಮಾಡಿಲ್ವ ನೀನು?
ಬನ್ನಿ ಬನ್ನಿ ಬನ್ನಿ, ನೀವು ನೀವು ಬನ್ನಿ.
ಏ, ಬತ್ ಈಗ ಯಾಕೆ ಮಾತಾಡಿ? ಅದು ಕೊಡು ಕೊಡು ಫಸ್ಟು.
ಬನ್ನಿ ಅಜ್ಜಿ, ನಿಧಾನಕ್ಕೆ ಬನ್ನಿ.
ಅವ್ರು ಮಾತಾಡ್ಕೊ ಹೋಗೋಣ, ಪಾಪ ಅವರೇ ಕಾಯ್ತಾವ್ರೆ.
ನೀವು ಫೋನ್ ಕೆಳಗಡೆ ಇಡಿ, ಬೀಳ್ಬಿಡ್ತೀರಾ.
ಬನ್ನಿ ಬನ್ನಿ ಬನ್ನಿ.
ಇಲ್ಲೇ ಇರಿ, ಇಲ್ಲೇ ಇರಿ, ಒಂದ್ ನಿಮಿಷ
ಕಳಿಸ್ಬಿಟ್ಟು ನಮ್ಮನ್ನೇ ಕಾಯ್ತಾರೆ ಪಾಪ.
ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ.
ಬನ್ನಿ ಈ ಕಡೆಗ.
ಅಲ್ಲ ಅಲ್ಲ, ಮರದ ಹತ್ರ ಬನ್ನಿ, ತಗೊಳ್ಳಿ ಸರ್. ಮರದ ಹತ್ರ ಬನ್ನಿ.
ಬೋ ಬೋ ಸೈಡ್ ಬೋ.
ಹೋಗಮ್ಮ ಸೈಡ್ಗೆ.
ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನ. ಅಣ್ಣ, ಒಳ್ಳೇದಾಯ್ತದೆ ನಿಮ್ಗೆ. ಅವ್ರಿಗೊಂದು ಇದು ಮಾಡಿ.